ನಿಮ್ಮ ಬಾಳಿಗೆ, ನಿಮ್ಮ ಒಳಿತಿಗೆ ನೀವೇ ದೊಡ್ಡ ವೈರಿ. ಯಾರೋ ಏನೋ ಮಾಡಿದ್ರು ಅಂತ ಅದಕ್ಕೆ ಪ್ರತೀಕಾರವಾಗಿ ಏನೋ ಮಾಡ್ತೀವಿ. ಅವರು ಹಾಗೆ ಮಾಡಿದ್ರು, ಅದಕ್ಕೆ ನಾನು ಹೀಗೆ ಮಾಡ್ಬೇಕು ಅನ್ನೋ ಉದ್ದೇಶ. ಆ ಸಮಯದಲ್ಲಿ ಇದೇ ಸರಿ, ಇದೇ ಶಕ್ತಿ, ಇದು ಮಾಡದಿದ್ರೆ ನನಗೆ ಅವಮಾನ. ನಮಗೆ ನಮ್ಮ ಬಾಳಿನ ಬಗ್ಗೆ, ನಮ್ಮ ಒಳಿತಿನ ಬಗ್ಗೆ ಗಮನ ಇಲ್ಲವೋ ಆಗ ನಮಗೆ ಇನ್ನೊಬ್ಬ ವೈರಿ ಯಾಕೆ ಬೇಕು? ನಾವೇ ನಮಗೆ ದೊಡ್ಡ ವೈರಿ. ಅವರು ಮಹಾ ಮುಠಾಳ ಅಂತ ಹೇಳಬಹುದಷ್ಟೇ. ನಾವು ಯಾರೋ ಏನೋ ಮಾಡಿದ್ರು ಅಂತ ಅದಕ್ಕೆ ಪ್ರತೀಕಾರವಾಗಿ ಏನೋ ಮಾಡ್ತೀವಿ.
ಹೌದು.
ಅವರು ಹಾಗೆ ಮಾಡಿದ್ರು, ಅದಕ್ಕೆ ನಾನು ಹೀಗೆ ಮಾಡಬೇಕು ಅನ್ನೋ ಉದ್ದೇಶ. ನೀವು ಇದನ್ನು ಸ್ವಲ್ಪ ಆಳವಾಗಿ ನೋಡಬೇಕು. ನೀವು ಮುಯ್ಯಿಗೆ ಮುಯ್ಯಿ ಅಂತ ಹೋದಾಗ ಆಗ ನಿಮ್ಮ ಬಾಳು ನೀವು ಅಂದುಕೊಂಡ ಹಾಗೆ ನಡೆಯಲ್ಲ, ಅವರು ಅಂದುಕೊಂಡ ಹಾಗೆ ನಡೆಯತ್ತೆ.
ಎಕ್ಸಾಕ್ಟ್ಲಿ.
ಯಾವಾಗ ನೀವು ಇನ್ನೊಬ್ಬ ಮನುಷ್ಯನ ಜೊತೆ ಹಗೆ ಕಟ್ಕೊಂಡು ಬಾಳ್ತೀರೋ ಆಗ ನೀವು ಬಹಳ ಆಳವಾದ ಗುಲಾಮಗಿರಿಯಲ್ಲಿ ಬದುಕುತ್ತೀರಿ. ನಿಮ್ಮ ಬಾಳು ನೀವು ಎಣಿಸಿದ ದಿಕ್ಕಲ್ಲಿ ಹೋಗಲ್ಲ. ಅವರು ಹೋದಲ್ಲೆಲ್ಲ ಅವರ ಹಿಂದೆನೇ ಹೋಗೋ ಅಗತ್ಯ ನಿಮಗೆ ಬೀಳುತ್ತೆ. ಆದ್ರೆ ಆ ಸಮಯದಲ್ಲಿ ಆ ಭಾವನೆಯೊಂದಿಗೆ ಇದ್ದಾಗ ಇದೇ ಸರಿ, ಇದೇ ಶಕ್ತಿ, ಇದು ಮಾಡದಿದ್ರೆ ನನಗೆ ಅವಮಾನ, ಇದು ಮಾಡದಿದ್ರೆ ಮನುಷ್ಯರೇ ಅಲ್ಲ ಅಂತೆಲ್ಲ ಮನಸ್ಸು ನಿಮ್ಮನ್ನ ನಂಬಿಸುತ್ತೆ.
ಹೌದು.
ಆದ್ರೆ ನೀವು ಸ್ವಲ್ಪ ಆಳವಾಗಿ ನೋಡಿದ್ರೆ ಹಾಗಂತ ಯಾರೇನ್ ಮಾಡಿದ್ರು ಸುಮ್ಮನಿರ್ಬೇಕಾ? ಹಾಗಲ್ಲ. ಯಾರೇನ್ ಮಾಡಿದ್ರು ಮಾಡದಿದ್ರು ನಮ್ಮ ಬದುಕಿನ ಒಳಿತಿಗೆ ಅಗತ್ಯವಾದದ್ದನ್ನ ನಾವು ಮಾಡಲೇಬೇಕು.
ಎಕ್ಸಾಕ್ಟ್.
ಇನ್ನೊಬ್ಬರ ಮೇಲೆ ಮುಯ್ಯಿ ತೀರಿಸೋ ಅಗತ್ಯ ಇಲ್ಲ. ಇನ್ನೊಬ್ಬರಿಗೆ ವಿರುದ್ಧವಾಗಿ ಹೋಗೋದಿಕ್ಕೆ ಶುರು ಮಾಡಿದ್ರೆ ಆಗ ನಮಗೆ ನಮ್ಮ ಒಳಿತಿನ ಬಗ್ಗೆ ಗಮನ ಇಲ್ಲ ಅಂತ ನಿರ್ಧಾರ ಆಯ್ತು. ಯಾವಾಗ ನಮಗೆ ನಮ್ಮ ಬಾಳಿನ ಬಗ್ಗೆ, ನಮ್ಮ ಒಳಿತಿನ ಬಗ್ಗೆ ಗಮನ ಇಲ್ಲವೋ ಆಗ ನಮಗೆ ಇನ್ನೊಬ್ಬ ವೈರಿ ಯಾಕೆ ಬೇಕು? ನಾವೇ ನಮಗೆ ದೊಡ್ಡ ವೈರಿ.
ಹೌದು.
ನಿಮಗೆ ಇನ್ನೊಬ್ಬರ ಮೇಲೆ ಕೋಪ, ದ್ವೇಷ ಬಂದಿರೋದು ಯಾಕಂದ್ರೆ ಅವರ ನಿಮ್ಮ ವೈರಿ ಅಂದುಕೊಂಡಿದ್ದೀರಿ. ಇಷ್ಟು ದೊಡ್ಡ ವೈರಿ ಒಳಗೆ ಇರುವಾಗ ಇನ್ನೊಬ್ಬ ವೈರಿ ಯಾಕೆ ಬೇಕು? ನಿಮ್ಮ ಬಾಳ್ ಹಾಳು ಮಾಡೋದಕ್ಕೆ ನೀವೇ ಸಾಕು. ಈ ಪ್ರತೀಕಾರ ಮುಯಿ ಅನ್ನೋದನ್ನ ನೀವು ಶುರು ಮಾಡಿದ್ರೆ ನಿಮ್ಮ ಬಾಳಿಗೆ, ನಿಮ್ಮ ಒಳಿತಿಗೆ ನೀವೇ ದೊಡ್ಡ ವೈರಿ.
ಯಾರು ಅವರದ್ದೇ ಬಾಳಿಗೆ ಒಳಿತಿಗೆ ವೈರಿಯಾಗಿದ್ದಾರೋ ಅವರು ಮಹಾ ಮುಠಾಳ ಅಂತ ಹೇಳಬಹುದಷ್ಟೇ. ಬುದ್ಧಿಶಕ್ತಿ ಕೆಲಸ ಮಾಡ್ತಿದೆ ಅಂತ ಹೇಳೋದಕ್ಕೆ ಅವಕಾಶವೇ ಇಲ್ಲ.
ನಮಸ್ಕಾರ. ನೂರಕ್ಕೂ ಹೆಚ್ಚು ದೇಶಗಳಲ್ಲಿ Sadhguru Darshan ಇಂಗ್ಲಿಷ್ ಚಾನೆಲ್ ಜನರ ಆಚಾರ ವಿಚಾರ, ಜೀವನ ಪದ್ಧತಿ, ಆರೋಗ್ಯವನ್ನು ಸುಧಾರಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದೆ. ಜಗತ್ತಿನಾದ್ಯಂತ ಇರೋ ನಮ್ಮ ಕನ್ನಡಿಗರಿಗಾಗಿ ಇದೀಗ Sadhguru Darshan ಕನ್ನಡ ಚಾನೆಲ್ ಪ್ರಾರಂಭವಾಗಿದೆ. ನಿಮ್ಮ ಸಹಕಾರ ಪ್ರೀತಿಯೊಂದಿಗೆ ಸದ್ಗುರುಗಳ ಈ ಕನ್ನಡ ಚಾನೆಲ್ ಕನ್ನಡಿಗರ ಮನೆ ಮನ ತಲುಪುವ ಪೂರ್ಣ ನಂಬಿಕೆ ನಮಗಿದೆ. ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಸೇಡು ತೀರಿಸಿಕೊಳ್ಳೋದರ ಪರಿಣಾಮ ಕನ್ನಡದ ಸ್ಟಾರ್ ನಟ ಇವತ್ತು ಮಾನ ಮರ್ಯಾದೆ ಕಳ್ಕೊಂಡು ಜೈಲು ಸೇರಿದ್ದಾರೆ. ಮೂವತ್ತ್ಮೂರು ವರ್ಷದ ವ್ಯಕ್ತಿಯೊಬ್ಬನಿಗೆ ಚಿತ್ರಹಿಂಸೆ ನೀಡಿ ಹತ್ಯೆ ಮಾಡಿದ ಆರೋಪದ ಮೇಲೆ ಸ್ಯಾಂಡಲ್ವುಡ್ ನಟ Darshan ತೂಗುದೀಪ್ ಮತ್ತು ಅವನ ಎರಡನೇ ಹೆಂಡತಿ ಅಂತ ಹೇಳಲಾಗ್ತಾ ಇರೋ ಪವಿತ್ರ ಗೌಡ ಸೇರಿದಂತೆ ಹದಿಮೂರು ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ಚಿತ್ರದುರ್ಗದ ಮೆಡಿಕಲ್ ಸ್ಟೋರ್ ಕೆಲಸಗಾರ ಪವಿತ್ರ ಅವರಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿ ಮತ್ತು ಅಶ್ಲೀಲ ಸಂದೇಶಗಳನ್ನು ಕಳಿಸ್ತಾ ಇದ್ರು ಮತ್ತು ಇದು ಅವರ ಕೊಲೆಗೆ ಕಾರಣವಾಗಿದೆ ಅಂತ ವರದಿಯಾಗಿದೆ. ವಿಧಿಯ ಟ್ವಿಸ್ಟ್ನಲ್ಲಿ ಬಲಿಪಶು Darshan ಅವರ ಕಟ್ಟ ಅಭಿಮಾನಿ. ನಲವತ್ತೇಳು ವರ್ಷದ Darshan ಮತ್ತು ಅವನ ಪತ್ನಿ ವಿಜಯಲಕ್ಷ್ಮಿ ನಡುವಿನಲ್ಲಿ ಪವಿತ್ರ ಹಸ್ತಕ್ಷೇಪ ಮಾಡ್ತಾ ಇದ್ಲು ಅಂತ ರೇಣುಕಾಸ್ವಾಮಿ ಪವಿತ್ರಾಗೆ ಸಂದೇಶಗಳನ್ನು ಕಳಿಸ್ತಾ ಇದ್ರು. ಇದೇ ಅವರ ಜೀವಕ್ಕೂ ಮುಳ್ಳಾಯಿತು. ಚಿತ್ರದುರ್ಗದ ಲಕ್ಷ್ಮೀ ವೆಂಕಟೇಶ್ವರ ಲೇಔಟ್ನ ನಿವಾಸಿ ಎಸ್ ರೇಣುಕಾಸ್ವಾಮಿ ಎಂದು ಗುರುತಿಸಲಾದ ಬಲಿಪಶುವನ್ನು ಶನಿವಾರ ತನ್ನ ನಗರದಿಂದ ಕರೆದೊಯ್ಯಲಾಯಿತು ಮತ್ತು ಅವನಿಗೆ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಲಾಯಿತು. ಪ್ರತೀಕಾರ. ನಿಮಗೆ ಹಾನಿ, ಅಪರಾಧ ಅಥವಾ ದ್ರೋಹವನ್ನು ಉಂಟು ಮಾಡುವವರ ವಿರುದ್ಧ ಪ್ರತೀಕಾರನ ತೀರಿಸ್ಕೊಳ್ಳೋದು ಹೆಚ್ಚಾಗಿ ಎಲ್ಲರೂ ಮಾಡ್ತಾರೆ. ಆದಾಗ್ಯೂ ಪ್ರತೀಕಾರ ಅನ್ನೋದು ಕೇವಲ ಭಾವನಾತ್ಮಕ ಪ್ರತಿಕ್ರಿಯೆ ಅಲ್ಲ, ಇದು ಮಾನವ ಸ್ವಭಾವದಲ್ಲಿ ಆಳವಾಗಿ ಬೇರಿರುವಂಥ ಒಂದು ಅಂಶ. ಇದು ಇತಿಹಾಸದುದ್ದಕ್ಕೂ ವಿದ್ವಾಂಸರು, ತತ್ವಜ್ಞಾನಿಗಳು ಮತ್ತು ಕಲಾವಿದರ ಮನಸ್ಸನ್ನ ವಶಪಡಿಸಿಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರತೀಕಾರದ ಪರಿಕಲ್ಪನೆಯು ಸಂಕೀರ್ಣ ಮತ್ತು ಬಹುಮುಖಿಯಾಗಿದೆ. ಇದು ಅಸಂಖ್ಯಾತ ರೂಪಗಳು ಮತ್ತು ಸಂದರ್ಭಗಳಲ್ಲಿ ಪ್ರಕಟವಾಗುತ್ತೆ. ಇದು ವೈಯಕ್ತಿಕ ಕುಂದುಕೊರತೆಗಾಗಿ ಸೇಡು ತೀರಿಸಿಕೊಳ್ಳೋದು, ಗಂಭೀರ ಅಪರಾಧಕ್ಕಾಗಿ ನ್ಯಾಯನ ಹುಡುಕೋದು, ದ್ರೋಹ ಅಥವಾ ಅನ್ಯಾಯದ ಮುಖಾಂತರ ಸಮತೋಲನದ ಅರ್ಥವನ್ನು ಮರುಸ್ಥಾಪಿಸುವುದು ಒಳಗೊಂಡಿರ್ಬೋದು. ಆದರೂ ಪ್ರೇರಣೆಯನ್ನು ಲೆಕ್ಕಿಸದೆ ಪ್ರತೀಕಾರವು ಸಾಮಾನ್ಯವಾಗಿ ಗಮನಾರ್ಹ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಅದನ್ನು ಹುಡುಕೋ ವ್ಯಕ್ತಿ ಮೇಲೆ ಅದು ತುಂಬ ಪ್ರಭಾವ ಬೀರುತ್ತೆ. ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟ ವದಂತಿಗಳನ್ನು ಹರಡ್ತಾ ಇದ್ರೆ, ನಿಮ್ಮ ಖ್ಯಾತಿಯನ್ನು ಹಾಳು ಮಾಡ್ತಾ ಇದ್ರೆ, ಪ್ರತಿಕ್ರಿಯೆಯಾಗಿ ಅವರ ಬಗ್ಗೆ ಸಮಾನವಾಗಿ ಹಾನಿಕಾರಕ ವದಂತಿಗಳನ್ನು ಹುಡುಕುವ ಮೂಲಕ ಪ್ರತೀಕಾರ ತೀರಿಸ್ಕೊಳ್ಳೋದನ್ನು ನೀವು ಮಾಡ್ಬೋದು. ಹೀಗೆ ಮಾಡೋದು ಕ್ಷಣಿಕ ತೃಪ್ತಿಯನ್ನು ನೀಡಬಹುದಾದರೂ ಇದು ನಕಾರಾತ್ಮಕತೆ ಅಂದರೆ ನೆಗೆಟಿವ್ ಮತ್ತು ಹಗೆತನದ ವಿನಾಶಕಾರಿ ಚಕ್ರವನ್ನು ಶಾಶ್ವತವಾಗಿ ಉಳಿಸ್ಬಿಡುತ್ತೆ. ಇದು ಇಬ್ಬರಿಗೂ ಹಾನಿ ಆಗ್ಬೋದು.
ನಿಮಗೆ ಯಾರ ಮೇಲಾದರೂ ಸೇಡು ತೀರಿಸ್ಕೋಬೇಕು ಅಂತ ಅನಿಸಿದ್ರೆ ಒಂದು ಚಿಕ್ಕ ವಿರಾಮ ತಗೊಳ್ಳಿ, ಒಂದು ಪಾಸ್ ತಗೊಳ್ಳಿ. ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೇಡು ತೀರಿಸ್ಕೊಳ್ಳೋದು ನಿಮ್ಮ ಮೌಲ್ಯಗಳು ಮತ್ತು ತತ್ವಗಳೊಂದಿಗೆ ಹೊಂದಿಕೆ ಆಗ್ತಾ ಇದೆಯಾ, ಅಥವಾ ಪರಿಸ್ಥಿತಿಯನ್ನು ಪರಿಹರಿಸಲು ಪರ್ಯಾಯ ಅಂದರೆ ಮತ್ತೊಂದು ಹೆಚ್ಚು ರಚನಾತ್ಮಕ ಮಾರ್ಗಗಳಿದಾವ ಅನ್ನೋದನ್ನು ಸ್ವಲ್ಪ ವಿಚಾರ ಮಾಡಿ. ಸೇಡು ತೀರಿಸ್ಕೊಳ್ಳೋದು ನಿಜವಾಗಿಯೂ ಪರಿಹಾರವೋ ಅಥವಾ ಅದು ಮತ್ತಷ್ಟು ಅಪಶ್ರುತಿ ಮತ್ತು ಕಲಹವನ್ನು ಸೃಷ್ಟಿ ಮಾಡುತ್ತೋ ಅನ್ನೋದನ್ನು ಸ್ವಲ್ಪ ಗಮನ ಕೊಟ್ಟು ನೋಡಿ. ಆ್ಯಕ್ಚುಲಿ ಮೂಲಭೂತವಾಗಿ ಸೇಡು ತೀರಿಸಿಕೊಳ್ಳುವಿಕೆ ಅಥವಾ ಸಬಲೀಕರಣದ ಕ್ಷಣಿಕ ಅರ್ಥವನ್ನು ನೀಡಬಹುದಾದರೂ ಇದು ಸಾಮಾನ್ಯವಾಗಿ ವ್ಯಕ್ತಿಗಳು ಮತ್ತು ಸಮಾಜ ಎರಡರ ಮೇಲೂ ಭಾರೀ ನಷ್ಟವನ್ನು ಉಂಟು ಮಾಡುತ್ತೆ. ಪ್ರತೀಕಾರದ ಆಕರ್ಷಣೆಗೆ ಒಳಗಾಗುವ ಬದಲು ಪ್ರತೀಕಾರದ ಚಕ್ರದಿಂದ ಮುಕ್ತರಾಗಲು ಪ್ರಯತ್ನಿಸೋಣ. ಕ್ಷಮೆ ಮತ್ತು ಸಮನ್ವಯದ ಮಾರ್ಗಗಳನ್ನು ಅಳವಡಿಸಿಕೊಳ್ಳೋಣ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸದ್ಗುರುಗಳ ಪ್ರಬುದ್ಧ ಜ್ಞಾನಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.